ಸುಮಾರು ಒಂದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಯಾವುದಾದ್ರು ನೋಟಿಫಿಕೇಶನ್ ಆಗಿದೆಯಾ? ಆಗಿದ್ರೆ ಹೇಳಿ. ಒಂದು ವರ್ಷದಿಂದ ಎಷ್ಟು ವೇಕೆನ್ಸಿ ಇದೆ ಅಂತ ಗೊತ್ತಾ? ಕರ್ನಾಟಕದಲ್ಲಿ 43 ಡಿಪಾರ್ಟ್ಮೆಂಟಿಂದ 2,76,386 ಖಾಲಿ ಹುದ್ದೆಗಳಿದೆ. 43 ಡಿಪಾರ್ಟ್ಮೆಂಟಿಂದ ಎಲ್ಲನೂ ಓವರ್ ಆಲ್ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿಸ್ಕೊಂಡ್ರೆ more than 4 to 5 lakhs vacancy ಇದೆ. More than 4 to 5 lakhs vacancy. ನೀವು ಇಲ್ಲೇ ಲೈಬ್ರರಿಲಿ ಕುತ್ಕೊಂಡು ಓದ್ತಾ ಇದ್ರೆ ಇನ್ನೂ ಒಂದು ವರ್ಷ ಅಲ್ಲ, 2 ವರ್ಷ ಆದ್ರೂ ನೋಟಿಫಿಕೇಶನ್ ಆಗಲ್ಲ. ಎರಡೆರಡು ತಿಂಗಳು, ಎರಡೆರಡು ತಿಂಗಳು ಅಂತ ಹೇಳ್ತಾನೆ ಬಂದು ಆಲ್ಮೋಸ್ಟ್ ಒಂದು ವರ್ಷ ಕಂಪ್ಲೀಟ್ ಆಯ್ತು. ಒಳ ಮೀಸಲಾತಿ ವರದಿ ಕಂಪ್ಲೀಟ್ ಆಯ್ತಾ? ಆಗಿದೆ ಹೇಳಿ. ಈಗ 7ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ, 16ನೇ ತಾರೀಕು ಅಕ್ಸೆಪ್ಟ್ ಮಾಡಲ್ಲ, ಮತ್ತೆ 21, 22 ಅಕ್ಸೆಪ್ಟ್ ಮಾಡಲ್ಲ. ಮತ್ತೆ ಹಿಂಗೆ ಹೋಗ್ತಾ ಇದ್ರೆ ನೆಕ್ಸ್ಟ್ ಏನೋ ZPTP, BBMP election, ಗ್ರಾಮ ಪಂಚಾಯತಿ ಎಲೆಕ್ಷನ್, ಅದು ಕೋಡ್ ಆಫ್ ಕಂಡಕ್ಟ್, ಮತ್ತೆ ಇನ್ನೊಂದು 6 ಮಂತ್ ಹಿಂಗೆ ಹೋಗ್ತಾ ಇದ್ರೆ ಎಷ್ಟು ವರ್ಷ ಆಗುತ್ತೆ? ಒಂದು ವರ್ಷ ಆದ್ರೂ ರಿಸಲ್ಟ್ ಬರಬೇಕು. ಅದ್ರಲ್ಲಿ ಯಾರು ಗೆದ್ರು ಸೋತ್ರು ಅದ್ರ ಬಗ್ಗೆ ಎಲ್ಲ ಫೋಕಸ್ ಮಾಡ್ತಾ ಇರ್ತಾರೆ. ನಿಮ್ ಬಗ್ಗೆ ಯಾರಾದ್ರೂ ಕೇಳ್ತಾರ ಅವಾಗ? ನೋಟಿಫಿಕೇಶನ್ ಆದ್ಮೇಲೂ ಕೂಡ ಎಷ್ಟೆಲ್ಲ ಸಮಸ್ಯೆಗಳಿದ್ದಾವೆ. ಫೀಸ್ ಪೇ ಮಾಡೋದ್ರಿಂದ ಒಂದೊಂದು ನೋಟಿಫಿಕೇಶನ್ಗೆ ಏನೋ 500 rupees, 750 rupees, banking ಎಲ್ಲ 1000 ರುಪೀಸ್ ಪೇ ಮಾಡಬೇಕು ಒಂದೊಂದು ನೋಟಿಫಿಕೇಶನ್ ಅಪ್ಲೈ ಮಾಡೋದಕ್ಕೆ. ನೋಟಿಫಿಕೇಶನ್ ಅಪ್ಲೈ ಮಾಡಾದ್ಮೇಲೆ ಒಂದು ಕ್ವಶನ್ ಪೇಪರ್ ಕರೆಕ್ಟಾಗಿ ತೆಗ್ದಿರಲ್ಲ, ಟ್ರಾನ್ಸ್ಲೇಷನ್ ಎರರು, ಮತ್ತೆ ಕ್ವಶನ್ ಪೇಪರ್ ಲೀಕು, ಅದಾದ್ಮೇಲೆ OMR scam, ಹಿಂಗೆ ಹೇಳ್ತಾ ಹೋದ್ರೆ ಬ್ಲೂಟೂತ್ ಸ್ಕ್ಯಾಮು, ಸಾಕಷ್ಟು ಪ್ರಾಬ್ಲಮ್ ಇದೆ. ಈ ಪ್ರಾಬ್ಲಮ್ಸ್ ಎಲ್ಲ ತಡೆ ಹಿಡಿಬೇಕಂತಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ಸು, ನಾವೆಲ್ಲ ಯುನೈಟ್ ಆಗಿ ಹೋರಾಟ ಮಾಡಬೇಕು. ನಾವು ಎಲ್ಲಿವರೆಗೂ ಪ್ರಶ್ನೆ ಮಾಡಲ್ಲ ಅಲ್ಲಿವರೆಗೂ ನಮ್ಮ ಸಮಾಜ ಚೇಂಜಸ್ ಆಗಲ್ಲ. ಯಾವುದೇ ಚೇಂಜಸ್ ಆಗಬೇಕು, ಏನೇ ಸಮಸ್ಯೆ ಬದಲಾವಣೆ ಆಗ್ಬೇಕಂದ್ರೆ ನಮ್ಮ ಸಮಸ್ಯೆ ಇದು ಎಲ್ಲರ ಸಮಸ್ಯೆ ಆಗ್ಬೇಕು. ಏನೋ ಅವನದು ಇಶ್ಯೂಸ್ ಇದೆ ಅವನು ಅಷ್ಟೇ ಮಾಡ್ಲಿ, ಅವ್ರದ್ದು ಇಶ್ಯೂಸ್ ಹಂಗಲ್ಲ. ಯಾರದೇ ಸಮಸ್ಯೆ ಇದ್ರೆ ಆಸ್ಪಿರೆಂಟ್ಸ್ ಅದೆಲ್ಲ ನಮ್ದೇ ಸಮಸ್ಯೆ ಅಂತ ಹೋರಾಟ ಮಾಡ್ಬೇಕಾಗುತ್ತೆ. ನಮ್ಮ ಸಮಸ್ಯೆನ ಎಲ್ಲಿವರೆಗೂ ನಾವು ಜನಸಾಮಾನ್ಯಗಳ ಮುಂದೆ ತಗೊಂಡೋಗಲ್ಲ ಅಲ್ಲಿವರೆಗೂ ನಮ್ಮ ಸಮಸ್ಯೆ ಸಮಸ್ಯೆಯಾಗಿ ಉಳ್ಕೊಳುತ್ತೆ. ನಮ್ಮ ಪ್ರಾಬ್ಲಮ್ಸ್ನ ಯಾರು ಕೇಳಲ್ಲ. ಆಕ್ಚುಲಿ ನಾವೆಲ್ಲ ಇಲ್ಲಿ ಕುತ್ಕೊಂಡು ತಂದೆ ತಾಯಿಗೆ ಫೋನ್ ಮಾಡೋ ಬದಲು ನಿಮ್ಮ ನಿಮ್ಮ MLA ಮಿನಿಸ್ಟರ್ಸ್ಗೆ ಫೋನ್ ಮಾಡಿ, ಡಿಪಾರ್ಟ್ಮೆಂಟ್ಗೆ, ಅಲ್ಲಿರೋ MD, IAS ಆಫೀಸರ್ಗೆ ಅವ್ರಿಗೆ ಫೋನ್ ಮಾಡಿ ಟಾರ್ಚರ್ ಮಾಡಬೇಕು. ಈಗ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರೆ ಯಾರ ಕೇಳ್ತೀರಾ? ಅಪ್ಪ ಅಮ್ಮನ್ ಕೇಳ್ಬಿಟ್ಟು ದುಡ್ಡು ಇಸ್ಕೊಂತೀವಲ್ಲ, ಎಷ್ಟು ವರ್ಷ ಅಂತ ಕೊಡಕ್ಕಾಗುತ್ತೆ ಅವರು? ಮ್ಯಾಕ್ಸಿಮಮ್ 1 ವರ್ಷ, 2 ವರ್ಷ, ಹಾ ಅಷ್ಟೇ ಅಲ್ವಾ? 5 ವರ್ಷ ಇದೊಂಥರ ಅಡಿಕ್ಷನ್. 5 ವರ್ಷ ಆದ್ರೂ ಇಲ್ಲೇ ಇರ್ತೀವಿ, 10 ವರ್ಷ ಆದ್ರೂ ಇಲ್ಲೇ ಇರ್ತೀವಿ ನಾವು.
ಸಾಯ ತನಕ ಏನಾದರೂ ಅಟೆಂಪ್ಟ್ಸ್ ಕೊಟ್ಟರೆ ಸಾಯ ತನಕ ಬರ್ದ್ಕೊಂಡು ಇಲ್ಲೇ ಇರ್ತೀವಿ ಎಕ್ಸಾಮ್ಸು. ಅದಂಗೆ ಆಗ್ಬಾರ್ದು. ಎಲ್ಲದಕ್ಕೂ ಒಂದು ಇವೆಂಟ್ ಆಫ್ ಕ್ಯಾಲೆಂಡರ್ ಮೇಂಟೈನ್ ಮಾಡಬೇಕು ಸರ್ಕಾರ. SSC exams ಅಲ್ಲಿ ಎಷ್ಟು ದೊಡ್ಡ ಮಟ್ಟಕ್ಕೆ ಪ್ರೊಟೆಸ್ಟ್ ಆಯ್ತು, ಎಲ್ಲ ಟೀಚರ್ಸ್, ಮೆಂಟರ್ಸ್, ಕೋಚಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲರೂ ಸಪೋರ್ಟ್ ಮಾಡಿದ್ರ ಇಲ್ವಾ? ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕು. ಪ್ರತಿಯೊಂದು ಕೋಚಿಂಗ್ ಇನ್ಸ್ಟಿಟ್ಯೂಟು, ಲೈಬ್ರರೀಸ್ ಇರ್ಬೋದು, ಎಲ್ಲರನ್ನು ಕ್ಲೋಸ್ ಮಾಡಿ ಎಲ್ಲ ಮೆಂಟರ್ಸ್, ಕೋಚಿಂಗ್ ಸಂಸ್ಥೆ ಮಾಲೀಕರು, ಲೈಬ್ರರಿ ಓನರ್ಸು ಎಲ್ಲರೂ ಈ ಒಂದು ಪ್ರೊಟೆಸ್ಟ್ಗೆ ಭಾಗಿಯಾಗಲೇಬೇಕು. ಇದು ಅವರಿಂದ, ನಿಮ್ಮ ವಿದ್ಯಾರ್ಥಿಗಳಿಂದ, ಸ್ಟೂಡೆಂಟ್ಸ್ ಇಂದ, ನಮ್ಮಿಂದ ಅವರು, ಅವರಿಂದ ನಾವಲ್ಲ. ಹೌದಾ ಇಲ್ವಾ? ನೀವು ಕೊಡೋ ದುಡ್ಡಿಂದ, ನೀವು ಕೊಟ್ಟ ಫೀಸಿಂದ ಅವರು ಇಲ್ಲಿ ಸಂಸ್ಥೆ ನಡ್ಸಕ್ ಆಗ್ತಾ ಇದೆ. ಇವತ್ತು ನಡ್ಸಕ್ ಆಗಲ್ಲ ಅಂತ ಎಷ್ಟೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನೇಮಕಾತಿ ಆಗ್ತಾ ಇಲ್ಲ. ಇದು ಹಿಂಗೆ ಕೀಪ್ ಆನ್ ಕಂಟಿನ್ಯೂ ಆಯ್ತಂತಂದ್ರೆ ಆಲ್ಮೋಸ್ಟ್ ನಿಮ್ ಸ್ನೇಹಿತರು, ನಿಮ್ ಸೀನಿಯರ್ಸ್ ಎಲ್ಲ ಮನೆಗೆ ಬ್ಯಾಗ್ ತಗೊಂಡು ಹೋಗಿದ್ದಾರೆ. ಹೌದಾ ಇಲ್ವಾ? ನಾಳೆ ದಿನ ನಿಮ್ಗೆ ಈ ತರ ಆಗ್ಬಾರ್ದು. ನೆಕ್ಸ್ಟ್ ಒಂದ್ ವರ್ಷದಲ್ಲಿ ಜಾಬ್ ತಗೊಬೇಕಂತಂದ್ರೆ ಈ ಕೂಡಲೇ ನೇಮಕಾತಿ ಪ್ರಾರಂಭ ಆಗ್ಲೇಬೇಕು. ಆಗ್ಬೇಕು ಅಂದ್ರೆ ಈ ಹೋರಾಟಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು. ನಿಮ್ಮ ಸ್ನೇಹಿತರನ್ನ ಕರ್ಕೊಂಡು ಇದೇ ಸೋಮವಾರ ಫ್ರೀಡಂ ಪಾರ್ಕ್ಗೆ ಎಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ಮಾತ್ರ ಏನಾದ್ರು ಚೇಂಜಸ್ ಆಗುತ್ತೆ. ಇಲ್ಲ ಅಂತಂದ್ರೆ ಕೀಪ್ ಆನ್ ಕಂಟಿನ್ಯೂ, ಏನ್ ಚೇಂಜಸ್ ಆಗಲ್ಲ. ಅರ್ಥ ಆಗ್ತಿದೆಯಲ್ಲ? ಪ್ಲೀಸ್ ದಯವಿಟ್ಟು ಇದು ನಿಮ್ಮ ಚೇಂಜಸ್ ಆಗೋದಕ್ಕೂ ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ಕಾರಣ. ಬದಲಾವಣೆ ಬೇಕಂದ್ರೆ ಒಗ್ಗಟ್ಟಾಗಿ, ಇಲ್ಲ ಹಿಂಗೆ ಇರ್ಬೇಕಂತಂದ್ರೆ ಇದೇ ರೊಟೀನು. ಏನೋ ಸ್ವಲ್ಪ ಊಟ ಸಿಗುತ್ತೆ, ಊಟ ಮಾಡ್ಕೊಂಡು ರಾತ್ರಿ ಊಟ ಮಾಡ್ತೀವಿ, ಮತ್ತೆ ಒಂದ್ 2 ಅವರ್ ಓದ್ತೀವಿ, ಒಂದ್ 2 ಅವರ್ ಮೊಬೈಲ್ ನೋಡ್ಕೊಂಡಿರ್ತೀವಿ, ಅದಾದ್ಮೇಲೆ ಮಲ್ಕೊಂತೀವಿ ಬೆಳಗ್ಗೆ ಎದ್ದು, ಮತ್ತೆ ಅದೇ ರೊಟೀನ್ ಕಂಟಿನ್ಯೂ ಮಾಡ್ತಾ ಇದ್ರೆ 5 ವರ್ಷ ಅಲ್ಲ 10 ವರ್ಷ ಆದ್ರೂ ಹಿಂಗೆ ಇರ್ತೀವಿ. ಎಲ್ಲೆಲ್ಲಿ ಸ್ಕ್ಯಾಮ್ ಆಗ್ತಾ ಇದೆ, ಯಾರಾದ್ರೂ ಕರಪ್ಷನ್ ಮುಖಾಂತರ ತಗೊಂತಾ ಇದಾರ, ಒಂದು ಮಾಹಿತಿ ಏನಾದ್ರು ಸಿಕ್ಕಿದ್ರೆ ದಯವಿಟ್ಟು ತಲುಪಿಸಿ. FIR ಮಾಡೋಣ, ಅವ್ರನ್ನ ಜೈಲಿಗೆ ಕಳ್ಸಕ್ ಕೆಲಸ ಮಾಡೋಣ. ಯಾರು ಪ್ರಾಮಾಣಿಕವಾಗಿ ಓದ್ತಾ ಇದಾರೆ ಅವ್ರಿಗಷ್ಟೇ ಕೆಲಸ ಸಿಗ್ಬೇಕಿಲ್ಲಿ. ಆ ಕೆಲಸ ಆಗ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು. ದಯವಿಟ್ಟು ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳೋದು ಏನಪ್ಪಾ ಅಂತಂದ್ರೆ ಎಲ್ಲರೂ ಹೋರಾಟಕ್ಕೆ ಬನ್ನಿ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ, ಟ್ವಿಟರ್ ಅಕೌಂಟ್ ಬಿಟ್ಟು ಬೇರೆ ಯಾವುದು ಯೂಸೇ ಮಾಡಬೇಡಿ, ಯಾವ ಆ್ಯಪ್ ಯೂಸ್ ಮಾಡಬೇಡಿ. ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯಾವುದೇ ಆಗಲಿ, ದಯವಿಟ್ಟು ಟ್ವಿಟರ್ ಅಕೌಂಟ್ ಇನ್ಸ್ಟಾಲ್ ಮಾಡ್ಕೊಂಡು ನಾವು ಮಾಡೋ ಒಂದು ಟ್ವೀಟ್ನ ಅಟ್ಲೀಸ್ಟ್ ರೀಪೋಸ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಆಗ್ಬೋದಾ? ಬರ್ತೀರಾ ಹೋರಾಟಕ್ಕೆ? ಲೈಬ್ರರಿ ಕ್ಲೋಸ್ ಮಾಡ್ತಾರೆ ಅವ್ರ ಓನರು, ಅವ್ರಿಗೂ ಮನವಿ ಮಾಡ್ಕೊಂಡಿದೀವಿ. ಎಲ್ಲರೂ ದಯವಿಟ್ಟು ಈ ಒಂದು ಪ್ರತಿಭಟನೆಗೆ ಬಸ್ ವ್ಯವಸ್ಥೆ ಇರುತ್ತೆ, ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ನೀರಿನ ವ್ಯವಸ್ಥೆ ಇರುತ್ತೆ, ಎಲ್ಲ ವ್ಯವಸ್ಥೆ ಇರುತ್ತೆ. ಸಪೋಸ್ ಬಸ್ ಸಿಕ್ಕಿಲ್ಲ ಅಂತ ಅಂದ್ರೂ ಇಲ್ಲೇ ಮೆಟ್ರೋ ತಗೊಂಡು 20 ರೂಪಾಯಿ ಅಷ್ಟೇ ಫ್ರೀಡಮ್ ಪಾರ್ಕ್ಗೆ, 20 rupees up and down 40 rupees pay ಮಾಡೋಕ್ಕಾಗಲ್ವಾ? ಅದು ಆಗಲ್ಲ ಅಂತಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಎಷ್ಟು ಜನ ಬರ್ತೀರ ಅಷ್ಟು ಮೆಟ್ರೋ ಟಿಕೆಟ್ ನಾವೇ ತಗ್ಸ್ಕೊಡ್ತೀವಿ. 1000 ಜನ ಬನ್ನಿ ಪರವಾಗಿಲ್ಲ, 1000 ಜನಕ್ಕೆ ಮೆಟ್ರೋ ದುಡ್ಡು ಕೂಡ ಸಮೇತ ಕೊಡ್ತೀವಿ ಯಾರು ಸ್ಟೂಡೆಂಟ್ಸ್ ಇದ್ರು. ಇಷ್ಟೆಲ್ಲ ಮಾಡ್ತೀವಿ ಅಂತಂದ್ರೆ ಅದು ನಿಮ್ಮ ಒಳ್ಳೇದಕ್ಕೆ. ದಯವಿಟ್ಟು ಎಲ್ಲರೂ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. Thank you. ಎಲ್ಲರೂ ಒಳ್ಳೇದಾಗ್ಲಿ. ನಮಸ್ಕಾರ.